ಸರ್, ಇವತ್ತಿನ ಮನೆ ಮನೆ ಪ್ರಚಾರ, ರೋಡ್ ಶೋ ಪ್ರಚಾರ ಕ್ಯಾಂಡಿಡೇಟ್ ಯಾವ್ಯಾವ ರೋಡಿಂದ ಬಂದ್ರಿ ಸರ್?
ಇವತ್ತು ನಮ್ಮ ರಾಜಾಜಿನಗರದ ಶ್ರೀ ರಾಮಚಂದ್ರ ಬ್ಲಾಕಿಂದ ನಮ್ಮ ದಯಾನಂದ ವಾರ್ಡಿನ ಮುಂದೆ ಐದು ಗಂಟೆಗೆ ಪ್ರಾರಂಭವಾಯಿತು. ಎ- ಪ್ರಾರಂಭವಾಗಿ ಅಲ್ಲಿ ಒಂದು ಮೂರು ಕಡೆ ಜಾಗದಲ್ಲಿ ಮೀಟಿಂಗ್ಗಳು ಕೂಡ ಆಗಿ, ಹಾಗೂ ಪ್ರಕಾಶ್ ನಗರದಲ್ಲಿ ಮೂರು ಜಾಗದಲ್ಲಿ ಕೂಡ ಮೀಟಿಂಗ್ಗಳು ಹಮ್ಮಿಕೊಂಡು ಯಶಸ್ವಿಯಾಗಿ ಎಲ್ಲ ಕೂಡ ಕಾರ್ಯಕರ್ತರು ಹುಮ್ಮಸ್ಸಾಗಿ ಯಶಸ್ವಿಯನ್ನು ಕಂಡು, ಈಗ ರಾಮಂದ್ರದಲ್ಲಿ ಕೂಡ ನಮ್ಮ ಚಾಮುಂಡಿ ನಗರ ಒಂದು ಬಡವರ ಇರುವಂಥ ಪ- ಜಾಗ ಇದು. ಅಲ್ಲಿ ಕೂಡ ಜಮೀರಣ್ಣ ಬಂದಿದ್ದಾರೆ, ಪುಟ್ಟಣ್ಣವ್ರು ಬಂದಿದ್ದಾರೆ, ನಮ್ಮ ಮೇಯರ್ ಆದಂಥ ಪದ್ಮಾವತಿ ಅವರು ಬಂದಿದ್ದಾರೆ. ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರ ಜೊತೆ ಕೂಡಿ ಇವತ್ತು ಒಳ್ಳೆಯ ಒಂದು ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಖಚಿತವಾಗಿ ಮನ್ಸೂರ್ ಅಲಿ ಖಾನ್ ಅವರು ಗೆಲ್ಲೋದಕ್ಕೆ ಮುನ್ಸೂಚನೆ ಅಂತ ಕೂಡ ಹೇಳೋಕ್ಕಾಗಲ್ಲ, ಗೆದ್ದೇ ಗೆಲ್ತಾರೆ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀವಿ ನಾವು ಕಾರ್ಯಕರ್ತರು. ಆದ್ರಿಂದ ಜಯ ನಮ್ಮದೇ ಇರಬೇಕಂತ ಕೂಡ ಕೇಳ್ತೀವಿ. ಆದ್ರೂ ಕೂಡ ಪಿ ಸಿ ಮೋಹನ್ ಅವರು ಮೂರು ಬಾರಿ ಗೆದ್ದರೂ ಕೂಡ ಅಭಿವೃದ್ಧಿ ಕೆಲಸಗಳು ಯಾವುದು ಕೂಡ ಆಗಲಿಲ್ಲ ಅನ್ನೋದನ್ನ ಜನಗಳ ಬಾಯಿಂದಲೇ ಕೇಳ್ಪಟ್ಟಿದ್ದೀವಿ. ಅದರಿಂದ ಒಸ್- ಒಳ್ಳೆ ವಿದ್ಯಾವಂತ ನಾಯಕ ಮನ್ಸೂರ್ ಅಲಿ ಖಾನ್ ಅವರು ಮೂ ಮನ್ಸೂರ್ ಅಲಿ ಖಾನ್ ಅವರಿಗೆ ಮು- ಒಚ್ಚ- ಮನ್ಸೂರ್ ಅಲಿ ಖಾನ್ ಅವರು ಗೆಲ್ತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ದಯಾನಗರದಲ್ಲಿ ಯಾವ ರೀತಿ ಆ, ಜನರ ರಿಯಾಕ್ಷನ್ ಇತ್ತು ಸರ್?
ನಮ್ಮ ದಯಾನಂದ ನಗರದಲ್ಲಿ ಯಾವತ್ತೂ ಕೂಡ ಹೆಚ್ಚಿನ ಮತವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಜಯವನ್ನು ತಂದುಕೊಟ್ಟರುವಂತ ದಯಾನಂದ ನಗರ. ಅದೇ ರೀತಿಯಲ್ಲಿ ಪ್ರಕಾಶ್ ನಗರದಲ್ಲೂ ಕೂಡ ನಮ್ಗೆ ಹೆಚ್ಚಿನ ಮತವನ್ನು ಕೊಟ್ಟು ಜಯ ಬಾರಿಸಿದಂತ ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಲ್ಲಿ ರಾಮಂದ್ರದಲ್ಲಿ ಕೂಡ ಚಾಮುಂಡಿ ನಗರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜಯಬಾರಿಯನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷ ಜಯ ಗೆದ್ದು ಗೆದ್ದಿರುವಂತ ಜಾಗ. ಅದರಿಂದ ಮೂರು ಜಾಗದಲ್ಲಿ, ಮೂರು ಬ್ಲಾಕಲ್ಲಿ, ಮೂರು ವಾರ್ಡಲ್ಲಿ ಕೂಡ ಯಶಸ್ವಿಯಾಗಿ ಕಾರ್ಯಕರ್ತರು ಒಳ್ಳೆ ರೀತಿಯಲ್ಲಿ ಕೂಡ ಆಂದೋಲನ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಸರ್.
ನಿಮ್ಮ ಬ್ಲಾಕ್ ಅಲ್ಲಿ?
ಸರ್, ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಚುನಾವಣೆ ಬಂದರೆ ಕೂಡ ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಕೆ ಪಿ ಸಿ ಸಿ ವತಿಯಿಂದ ಕೆ ಪಿ ಸಿ ಸಿ ನಾಯಕರಿದ್ದಾರೆ, ನಮ್ಮ ಪುಟ್ಟಣ್ಣವರು ಇದ್ದಾರೆ, ಮೇಡಮ್ ಇದ್ದಾರೆ. ಅವರೆಲ್ಲ ನಾಯಕತ್ವದಲ್ಲಿ ಏನು ಆದೇಶ ಕೊಡ್ತಾರೋ ಆ ರೀತಿಯಲ್ಲಿ ನಡ್ಕೋತೀವಿ ಅಂತ ಕೂಡ ಹೇಳಕ್ ಇಷ್ಟಪಡ್ತೀನಿ.